ಈಗ ಹಗ್ಗ ತಗೊಳ್ತಾ ಇದ್ದಾರೆ.
ಹಗ್ಗ ತಗೊಳ್ಳೋದು ಬೇಡ.
ಮತ್ತೆ ಕಟ್ಟುದು ಹೇಗೆ?
ಫುಲ್ಲು ಕೊಯ್ದಾಯಿತು ನೋಡಿ. ಇವಾಗ ಲಾಸ್ಟ್ ಇದು ಒಂದು ಗೋಣಿಯಲ್ಲಿ ತುಂಬಿಸ್ತಾ ಇದ್ದಾರೆ.
ಈಗ ಹಗ್ಗ ತಗೊಳ್ತಾ ಇದ್ದಾರೆ.
ಹಗ್ಗ ತಗೊಳ್ಳೋದು ಬೇಡ.
ಮತ್ತೆ ಕಟ್ಟುದು ಹೇಗೆ?
ಈ ಥರ ಗೋಣಿಯ ಹಗ್ಗದಿಂದ ಕಟ್ಟಿದ್ದೇನೆ. ಇನ್ನು ಬೇಗನೆ ಹುಲ್ಲು ಮಾಡ್ತೇನೆ. ಒಂದಾಯಿತು, ಇನ್ನೊಂದನ್ನು ಇವಾಗ ಕ್ಲೀನ್ ಮಾಡ್ತೇನೆ ಹಾಗೇನೆ. ನೋಡಿ, ಎರಡು ತೇಡೆ ಮೀನಿದೆ. ಇವಾಗ ಇದನ್ನು ಮೊದಲಿಗೆ ಕ್ಲೀನ್ ಮಾಡ್ತೇನೆ. Good morning, good morning. ನೋಡಿ, ಜೀವಿತ ಬಂದು ಇವಾಗ ಟೀ ಕುಡಿತಾ ಇದ್ದಾಳೆ.
ಹೇಗಿದ್ದೀರಾ ಎಲ್ಲರೂ?
ಇವತ್ತು ದೋಸೆ ಮಾಡಿದ್ದೆ, ಹಾಗೆ ನಿನ್ನೆ ಮಾಡಿದ ತಿಂಡಿ ಕೂಡ ಇದೆ. ಈಗ ದೋಸೆಗೆ ಮೀನು ಸಾರು. ಹಾಗೆ ಜೀವಿತಳಿಗೆ ಮೀನು ಸಾರು ತುಂಬ ಕಡಿಮೆ ಅಲ್ವಾ, ಹಾಗೆ ಇವಾಗ
ತುಂಬ ಸಮಯದ ನಂತರ ಮೀನು ತಿಂತಾ ಇದ್ದೇನೆ. ಮತ್ತೆ ಅಮ್ಮ ಮಾಡಿದ ದೋಸೆ.
ಅಮ್ಮ ಮಾಡಿದ ದೋಸೆ. ಹಾಗೆ ಮನ್ವಿತಾ ಎದ್ದು ಹೋದ್ಲು, ಅವಳು ಇನ್ನೂ ಕುಡಿಬೇಕಷ್ಟೇ. ಜಾನವರಿಗೆ ಕುಡ್ದಾಯಿತು, ನಂದು ಆಯಿತು, ಅತ್ತೆಯವರು ಇನ್ನು ಹೇಳ್ಬೇಕಷ್ಟೇ. ಹಾಗೆ ಇವತ್ತು ನಾನು ದೋಸೆ ಮಾಡಿದ್ದೆ, ಕೆಲಸದವರಿದ್ದಾರೆ, ಹಾಗೆ ಅವರಿಗೆ ಕೂಡ ದೋಸೆ ಆಗಬೇಕಲ್ವ, ಹಾಗೆ ಸ್ವಲ್ಪ ದೋಸೆ ಮಾಡಿದ್ದೆ. ಇನ್ನು ಅವರಿಗೆ ಚಟ್ನಿ ಮಾಡಬೇಕು. ಹಾಗೆ ಅವರಿಬ್ಬರು ಟೀ ಕುಡಿತಾ ಇದ್ದಾರೆ. ಹಾಗೆ ಇನ್ನು ಹಾಲು ಕರೀಲಿಕ್ಕೆ ಟೈಮ್ ಆಯಿತು, ಇನ್ನು ನಾವು ಹಾಲು ಕರಿತೇವೆ. ಇವಾಗ ಹಾಲು ಕರೀಲಿಕ್ಕೆ ಹೋಗ್ತೇನೆ. ಇವಾಗ ಹಿಂಡಿಗೆ ಕಾಯುದು. ಹಿಂಡಿ ಇಟ್ಟಾಯಿತು, ಇಲ್ಲದಿದ್ದರೆ ಅದು ಡ್ಯಾನ್ಸ್ ಮಾಡ್ತದೆ. ಇದಕ್ಕೆ ತಿಂದಾಯಿತು ನೋಡಿ, ಇದರ ಮೂಗಲ್ಲೆಲ್ಲ ಹಿಂಡಿ.
ನೋಡಿ, ನಾವು ಈ ಥರದ್ದೊಂದು ಮ್ಯಾಟ್ ಹಾಕಿದ್ದೇವೆ. ಹಾಕಿ ತುಂಬ ದಿವಸ ಆಯಿತು. ಶಾರ್ಟ್ ವಿಡಿಯೋ ಮಾತ್ರ ಮಾಡಿದ್ದೆ ನಾನು. ಮ್ಯಾಟ್ ಹಾಕಿದ ಮೇಲೆ ದನಕ್ಕೆ ಹೆದರಿಕೆ ಆಗೋದಿಲ್ಲ. ಇಲ್ಲದಿದ್ದರೆ ಅದಕ್ಕೆ ತುಂಬ ಹೆದರಿಕೆ ಆಗ್ತಿತ್ತು ಸಿಮೆಂಟ್ ನೆಲದಲ್ಲಿ ನಡೀಲಿಕ್ಕೆ. ಹಾಗೆ ಇವಾಗ ಮ್ಯಾಟ್ ಹಾಕಿ ಕಂಫರ್ಟೇಬಲ್ ಆಗಿದೆ. ತುಂಬ ಗಲೀಜು ಮಾಡಿದೆ ಇವತ್ತು. ನಮ್ಮ ಮಿಂಟು ನೋಡಿ, ಮಿಂಟು. ಹಟ್ಟಿ ಕ್ಲೀನ್ ಮಾಡಿ ಆಯಿತು. ಇನ್ನು ಬೇಗನೆ ಹಾಲು ಕರೀತೇವೆ. ಇವಾಗ ಹಾಲು ಕರೆದಾಯಿತು. ಹಾಗೆ ಇನ್ನೂ ತುಂಬ ಕೆಲಸ ಇದೆ, ಅದನ್ನೆಲ್ಲ ಮುಗಿಸಬೇಕು. ಕೆಲಸದವರಿದ್ದಾರೆ, ಹಾಗೆ ಸ್ವಲ್ಪ ಜಾಸ್ತಿನೇ ಕೆಲಸ ಇದೆ. ಇವಾಗ ಹಾಲು ಕರೆದು ನಾನು ಹೊರಗಡೆ ಬಂದೆ. ಕರು ಬೊಬ್ಬೆ ಆಗ್ತಾ ಇದೆ, ಅದಕ್ಕೆ ಸ್ವಲ್ಪ ನೀರಿಡಬೇಕು. ಇವಾಗ ಬೇಗನೆ ನೀರಿಡ್ತೇನೆ. ನೋಡಿ, ಇದು ನೀರು ಕುಡಿಯೋ ಅವಸ್ಥೆ ನೋಡಿ, ಹೇಗೆ ಕುಡಿತಾ ಇದೆ ಅಂತ. ಒಂದು ನೋಡಿ, ಅಡ್ಡ ಹಾಕಿ ಆಯಿತು. ಒಂದು ಬಾಲ್ದಿ ನೀರಿಟ್ಟಿದ್ದೆ, ಅದರಲ್ಲೊಂದು ಕಾಲು ಮಾತ್ರ ಕುಡಿದದ್ದು, ಕಾಲು ಭಾಗ ಮಾತ್ರ, ಮತ್ತೆ ಎಲ್ಲ ಅಡ್ಡ ಹಾಕಿ ಹೋಯಿತು. ಇನ್ನು ನಾನು ಇಡುವುದಿಲ್ಲ, ಅದಕ್ಕೆ ಸರಿ ಬಾಯಾರಿಕೆ ಆಗಲಿ. ನೋಡಿ, ಅದು ಮಾಡುವ ಅವಸ್ಥೆ ನೋಡಿ. ಪ್ರತಿದಿನವೂ ಹಾಗೆ ನೀರಿಡುವಾಗ. ಈಗ ದನಕ್ಕೆ ಮತ್ತು ಕರುವಿಗೆ ನೀರಿಟ್ಟಾಯಿತು. ಅದು ಸ್ವಲ್ಪ ನೀರು ಕುಡಿದದಷ್ಟೇ. ಇನ್ನು ಮತ್ತೆ ನೋಡೋಣ, ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ನೀರಿಡ್ತೇನೆ. ಇಲ್ಲಿ ತೇಡೆ ಮೀನಿನ ಸಾರು ಮಾಡಲಿಕ್ಕೆ ನಾನಿಲ್ಲಿ 20 ಒಣಮೆಣಸು ತೊಗೊಂಡಿದ್ದೇನೆ ನೋಡಿ. ಹಾಗೆಯೇ 4 ಬೆಳ್ಳುಳ್ಳಿ ಹೆಸಲು, 1 ನೀರುಳ್ಳಿ, ಸ್ವಲ್ಪ ಮೆಂತೆಕಾಳು, 1 ಟೀ ಸ್ಪೂನ್ ಆಗುವಷ್ಟು ಅರಸಿನ, 5 ಕಾಳುಮೆಣಸು, ಹಾಗೆಯೇ ಒಂದು ಲಿಂಬೆ ಹುಳಿ ಗಾತ್ರದಷ್ಟು ಹುಣಸೆಹಣ್ಣು ತೊಗೊಂಡಿದ್ದೇನೆ. ಸ್ವಲ್ಪ ಹುಣಸೆಹಣ್ಣು ಜಾಸ್ತಿ ಹಾಕಬೇಕಾಗ್ತದೆ. 1 ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಹಾಗೆಯೇ 2 ಟೇಬಲ್ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಕೊತ್ತಂಬರಿ ಕಾಳು ತೊಗೊಂಡಿದ್ದೇನೆ. ಇಲ್ಲಿ ಒಂದು ತೆಂಗಿನಕಾಯಿಯ ಅರ್ಧ ಭಾಗವನ್ನು ತುರಿದು ತೊಗೊಂಡಿದ್ದೇನೆ. ಇದಕ್ಕೆ ತೆಂಗಿನಕಾಯಿ ಸ್ವಲ್ಪ ಕಡಿಮೆ, ಹಾಗೆಯೇ ಮೀನು ಸ್ವಲ್ಪ ಜಾಸ್ತಿ ಇರುವ ಕಾರಣ ಸ್ವಲ್ಪ ಮಸಾಲವನ್ನು ಜಾಸ್ತಿ ತೊಗೊಂಡಿದ್ದೇನೆ. ಹಾಗೆ ಇವಾಗ ಇದನ್ನು ನಾನು ಗ್ರೈಂಡರಲ್ಲಿ ಹಾಕಿ ಕಡೀತೇನೆ. ಇವಾಗ ಬೇಗನೆ ಗ್ರೈಂಡರ್ ತೊಳೆದು ಅದನ್ನು ಕಡೀಲಿಕ್ಕೆ ಹಾಕ್ತೇನೆ.
ನೋಡಿ, ಎರಡು ತೇಡೆ ಮೀನಿದೆ. ಇವಾಗ ಇದನ್ನು ಮೊದಲಿಗೆ ಕ್ಲೀನ್ ಮಾಡ್ತೇನೆ. ನೋಡಿ, ಇವತ್ತು ತುಂಬ ದೊಡ್ಡದು ಸಿಕ್ಕಿತ್ತು. ಇವತ್ತಂದರೆ ನಿನ್ನೆ ತಂದದ್ದು, ನಿನ್ನೆ ತುಂಬ ದೊಡ್ಡದು ಸಿಕ್ಕಿತ್ತು, ಹಾಗೆ ಹಿಡ್ಕೊಂಡು ಬಂದೆ. ಮೊನ್ನೆ ತುಂಬ ಸಣ್ಣದು ಎರಡು ಸಿಕ್ಕಿತ್ತು. ಇವಾಗ ಬೇಗನೆ ಇದನ್ನು ಕ್ಲೀನ್ ಮಾಡ್ತೇನೆ. ಇದು ಕ್ಲೀನ್ ಮಾಡಲಿಕ್ಕೆ ತುಂಬ ಟೈಮ್ ಇದೆ, ಹಾಗೆ ಇದನ್ನು ಇವಾಗ ಬೇಗನೆ ಕ್ಲೀನ್ ಮಾಡಿ ರೆಡಿ ಮಾಡ್ತೇನೆ. ನೋಡಿ, ಎಷ್ಟು ದೊಡ್ಡದಿದೆ. ನೋಡಿ, ಇದನ್ನು ಈ ಥರ ಚೆನ್ನಾಗಿ ತಿಕ್ಕಿ ಬಿಳಿ ಬಿಳಿ ಮಾಡಬೇಕು. ಇದರಲ್ಲಿ ದೊಡ್ಡ ಕೆಲಸ ಅಂದರೆ ಇದೆ. ಇದು ಕ್ಲೀನ್ ಮಾಡದಿದ್ದರೆ ವಾಸನೆ ಬರ್ತದೆ, ಪದಾರ್ಥ ಕೂಡ ತಿನ್ನಲಿಕ್ಕಾಗಲಿಕ್ಕಿಲ್ಲ. ಹಾಗಾಗಿ ಇದು ಚೆನ್ನಾಗಿ ಕ್ಲೀನ್ ಆಗಬೇಕು. ಇದರಲ್ಲಿ ಇರುವ ಕಪ್ಪು ಕಪ್ಪಿರುವುದೆಲ್ಲ ಹೋಗಬೇಕು. ಈ ಥರ ಕಲ್ಲಲ್ಲೆಲ್ಲ ಮಾಡಲಿಕ್ಕೆ ಕಲ್ಲು ಇಲ್ಲದಿದ್ದರೆ ಚಾಕುವಿನ ಸಹಾಯದಿಂದ ಚೆನ್ನಾಗಿ ಇದನ್ನು ಕೆರೆದುಕೊಳ್ಬೇಕು. ಆವಾಗ ಇದ್ರ ಕಪ್ಪಿನ ಚರ್ಮ ಎಲ್ಲ ಹೋಗ್ತದೆ. ನಿಲ್ಲು. ಇವಾಗ ಮೀನು ಮಾರುವವರೇ ಎಲ್ಲ ಮೀನನ್ನು ಕೂಡ ಕ್ಲೀನ್ ಮಾಡಿ ಕೊಡ್ತಾರೆ. ಆದ ಕಾರಣ ಮೀನು ಕ್ಲೀನ್ ಮಾಡುವ ಕಷ್ಟ ಇಲ್ಲ. ಹೆಚ್ಚಿನವರು ಇವಾಗ ಅದೇ ಮಾಡ್ತಾರೆ, ಮನೆಯಲ್ಲಿ ತಂದು ಕ್ಲೀನ್ ಮಾಡುವ ರಾಮಾಯಣ ಎಲ್ಲ ಬೇಡ ಅಂತೇಳಿ ಮೀನು ತಗೊಳ್ಳುವಲ್ಲೇ ಕ್ಲೀನ್ ಮಾಡಲಿಕ್ಕೆ ಹೇಳಿ ಅದಕ್ಕೆ ಸ್ವಲ್ಪ ಚಾರ್ಜ್ ತಗೊಳ್ತಾರೆ, ತರ್ತಾರೆ. ನಾವು ಹಾಗೆ ಮಾಡೋದಿಲ್ಲ, ಮನೆಯಲ್ಲೇ ತಂದು ಕ್ಲೀನ್ ಮಾಡಿದರೆ ಅದು ಒಂದು ಖುಷಿ.
ನೋಡಿ ಇಲ್ಲಿ ಟಿಂಕು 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 ಹಂಗ ಬಳೆ ಕಿಚಿ ಕಿಚಿ ಚಿಕ್ಕ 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 ಚಿಕ್ಕ.
ನೋಡಿ, ಇವಾಗ ಒಂದು ಮೀನು ಕ್ಲೀನ್ ಆಯಿತು. ಈ ಥರ ಆಗಬೇಕು ಕ್ಲೀನ್. ಮತ್ತು ಇದೆಲ್ಲ ಹೋಗೋದಿಲ್ಲ, ಸಾಧ್ಯವಾದಷ್ಟು ನಾನು ತೆಗೆದೆ ಹೋಗೋದಿಲ್ಲ. ನೋಡಿ, ಇದು ಹೋಗೋದಿಲ್ಲ.
ಒಂದಾಯಿತು, ಇನ್ನೊಂದನ್ನು ಇವಾಗ ಕ್ಲೀನ್ ಮಾಡ್ತೇನೆ. ಹಾಗೆಯೇ ನೋಡಿ, ಈ ಥರ ಕ್ಲೀನ್ ಮಾಡಿದ್ದೇನೆ. ಇವಾಗ ಇದನ್ನು ಪೀಸ್ ಮಾಡ್ತೇನೆ.
ತಂತ್ಯ. ಹ್ಞೂ. कितली मस्ती जाता.
ನೋಡಿ, ಎಷ್ಟು ಮೊಟ್ಟೆ ನೋಡಿ ಇದರೊಳಗೆ. ನೋಡಿ, ಈ ಥರ ಪೀಸ್ ಮಾಡ್ತೇನೆ. ಮತ್ತು ಅದು ತುಂಬ ದೊಡ್ಡದಿದೆ ಅಂತೇಳಿ ಮತ್ತು ಸಣ್ಣ ಪೀಸ್ ಮಾಡ್ತೇನೆ. ನೋಡಿ, ಇವಾಗ ತೇಡೆ ಮೀನನ್ನು ಕಟ್ ಮಾಡಿ ಆಯಿತು. ಮೊಟ್ಟೆ ನೋಡಿ, ತುಂಬಾ ಮೊಟ್ಟೆ ಇದೆ. ಎಷ್ಟು ಮೀನುಗಳು ಆಗ್ತಿದ್ದವು ಅಲ್ವಾ? ನೋಡಿ, ಇವಾಗ ಚೆನ್ನಾಗಿ ತೊಳೆದಿದ್ದೇನೆ. ಕೆಲವರು ಇದು ತೊಳೆದಾದ್ಮೇಲೆ ಸ್ವಲ್ಪ ಅರಸಿನ ಹಾಕಿಡ್ತಾರೆ, ಆದರೆ ನಾನು ಚೆನ್ನಾಗಿ ತೊಳೆದ ಕಾರಣ ಏನು ಬೇಕು ಅಂತಿಲ್ಲ, ಹಾಗಾಗಿ ಹೀಗೇನೆ ಇಟ್ಟಿದ್ದೇನೆ. ಇಲ್ಲಿ ಮಸಾಲ ಕೂಡ ಗ್ರೈಂಡ್ ಆಗಿದೆ. ಇವಾಗ ಇದನ್ನು ತೆಗಿತೇನೆ. ನೋಡಿ, ಇವಾಗ ಮಸಾಲವನ್ನು ತೆಗೆದಾಯಿತು. ಈ ಮಸಾಲಕ್ಕೆ ನಾನು ಒಂದು ತುಂಡು ಶುಂಠಿ, ಎರಡು ಕಾಯಿಮೆಣಸು, ಒಂದು ನೀರುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತೇನೆ. ಇವಾಗ ಇದಕ್ಕೆ ಬೇಕಾದಷ್ಟು ನೀರನ್ನು ಹಾಕಿ ತೆಳು ಮಾಡಿ ಇದನ್ನು ನಾನು ಕುದಿಸಲಿಕ್ಕೆ ಇಡ್ತೇನೆ. ಕುದಿಸ್ಲಿಕ್ಕೆ ಇಟ್ಟೆ. ಇವಾಗ ಮಸಾಲ ಚೆನ್ನಾಗಿ ಕುದೀತಾ ಇದೆ. ಹಾಗೆ ಇವಾಗ ಈ ಮೀನಿನ ತುಂಡನ್ನು ಹಾಕ್ತೇನೆ.
ನೋಡಿ, ತೇಡೆ ಮೀನಿನ ತುಂಡಿನ ಸಾರು ಸಪ್ರೇಟಾಗಿ ಮಾಡಿದ್ದೇನೆ, ಅದು ಕೂಡ ಇವಾಗ ರೆಡಿ ಆಯಿತು. ತಲೆ ಭಾಗದ ಪದಾರ್ಥವನ್ನು ಬೇರೆಯೇ ಮಾಡಿದ್ದೇನೆ. ಈ ಥರ ಮಾಡಿದರೆ ಒಂಥರ ಟೇಸ್ಟ್ ಆಗಿರ್ತದೆ ಸಪ್ರೇಟಾಗಿ ಮಾಡಿದರೆ. ಹಾಗೆ ಇವಾಗ ಎರಡು ಟೈಪಿದ್ದು ಪದಾರ್ಥ ಕೂಡ ರೆಡಿ ಆಯಿತು. ಇವಾಗ ಬೆಳಗ್ಗಿದ್ದು ಒಂದು ದೊಡ್ಡ ಕೆಲಸ ಆಯಿತು. ತೇಡೆ ಮೀನನ್ನು ಕ್ಲೀನ್ ಮಾಡಿ ಕಟ್ ಮಾಡಿ ಅದರ ಮಸಾಲವನ್ನು ಗ್ರೈಂಡ್ ಮಾಡಿ ಪದಾರ್ಥ ಕೂಡ ಮಾಡಿ ಆಯಿತು. ಹಾಗೆ ಇನ್ನು ಅನ್ನಕ್ಕಿಡ್ತೇನೆ, ಅನ್ನ ಬೇಯಬೇಕು. ಆಮೇಲೆ ಕೆಲಸದವರಿಗೆ ಟೀ ಮಾಡ್ತೇನೆ. ಚಟ್ನಿ ಕೂಡ ನಾನು ಇವಾಗ ಗ್ರೈಂಡ್ ಮಾಡಿ ರೆಡಿ ಮಾಡಿದೆ. ಹಾಗೆ ಮನೆಯಲ್ಲಿ ಬೆಂಕಿ ಉರಿತಾ ಇದೆ, ಬೇಗ ಒಂದು ಅನ್ನಕ್ಕೆ ಇಡ್ತೇನೆ. ಹಾಗೆಯೇ ಬೆಳಗ್ಗಿದ್ದು ಇವತ್ತು ಪಾತ್ರೆ ತೊಳೆಯಲಿಲ್ಲ, ಇವಾಗ ಪಾತ್ರೆ ಎಲ್ಲವನ್ನು ತೊಳಿಬೇಕು. ತುಂಬಾ ಪಾತ್ರೆ ಇದೆ, ಕೆಲಸದವರಿದ್ದರೆ ಹಾಗೇನೆ ಅಲ್ವಾ, ಪಾತ್ರೆ ಕೆಲಸ ಎಲ್ಲ ಜಾಸ್ತಿನೇ. ಹಾಗೆ ಇನ್ನು ಪಾತ್ರೆ ಎಲ್ಲ ತೊಳಿಲಿಕ್ಕುಂಟು. ಈಗ ಗಂಟೆ 10 ಕಳೀತು. ಈಗ ಕೆಲಸದವರಿಗೆ ನಾನು ಟೀ ಮಾಡ್ತಾ ಇದ್ದೇನೆ. ನೋಡಿ, ಇಲ್ಲಿ ಇವಾಗ ಚೆನ್ನಾಗಿ ಕುದೀತಾ ಇದೆ. 10 ಗಂಟೆದ್ದು ಟೀ ಆಯಿತು. ಇನ್ನು ಬೇಗನೆ ಪಾತ್ರೆಯನ್ನೆಲ್ಲ ತೊಳಿಬೇಕು. ಪಾತ್ರೆ ಬೆಳಗ್ಗೆಯಿಂದ ಯೂಸ್ ಮಾಡಿದ ಪಾತ್ರೆ ಹಾಗೇನೆ ರಾಶಿ ಬಿದ್ದಿದೆ, ಎಲ್ಲವನ್ನು ಇವಾಗ ಬೇಗನೆ ಕ್ಲೀನ್ ಮಾಡ್ತೇನೆ. ಇವಾಗ ಪಾತ್ರೆಯನ್ನೆಲ್ಲ ತೊಳೆದಾಯಿತು, ತುಂಬಾ ಪಾತ್ರೆ ಇತ್ತು. ಹಾಗೆ ಇವಾಗ ತೊಳೆದು ಒಳಗಡೆ ಬಂದೆ. ಹಾಗೆ ಇವಾಗ ಪದಾರ್ಥ ಆಗಿದೆ, ಇನ್ನೊಂದು ಅನ್ನ ಬೇಯಬೇಕು. ಮತ್ತು ಹಲಸಿನ ಸೋಳೆ ಅಂತ ನನಗೆ ಇವಾಗ ಉಪ್ಕರಿ ಮಾಡಲಿಕ್ಕಿದೆ. ನಿನ್ನೆ ಕೆಲಸದವ್ರು ಬರ್ತಾರೆ ಅಂತೇಳಿ ಜಾಸ್ತಿ ನಾನು ಬೇಯಿಸಿಟ್ಟಿದ್ದೆ. ಇನ್ನು ಸ್ವಲ್ಪ ನಿನ್ನೆ ಮಧ್ಯಾಹ್ನ ಪದಾರ್ಥ ಮಾಡಿದೆ, ಅಂದರೆ ಉಪ್ಕರಿ ಮಾಡಿದೆ. ಹಾಗೆ ಉಳಿದದ್ದು ಹಾಗೇನೆ ಫ್ರಿಜ್ಜಲ್ಲಿ ಇಟ್ಟೆ. ಇವಾಗ ಮಧ್ಯಾಹ್ನಕ್ಕೆ ಮಾಡಬೇಕು. ಇವತ್ತು ನಾನು ಚಿಕ್ಕು ಜ್ಯೂಸು ಮಾಡಿದ್ದೇನೆ. ಇವಾಗ ಇವತ್ತು ಜೀವಿತ ಕೂಡ ಬಂದಿದ್ದಾಳೆ. ಹಾಗೆ ಇವಾಗ ಎಲ್ಲರಿಗೂ ಸರ್ವ್ ಮಾಡ್ತೇನೆ. ಮನ್ವಿತಾಳಿಗೆ ಇವತ್ತು ಕಾಲೇಜಿಗೆ ಹೋಗಲಿಕ್ಕಿತ್ತು, ಹಾಗೆ ಅವಳು ಕಾಲೇಜಿಗೆ ಹೋಗಿದ್ದಾಳೆ. ಇವಾಗ ನಾವು 4 ಮಂದಿ ಇವಾಗ ಈ ಜ್ಯೂಸನ್ನು ಕುಡಿತೇವೆ. ಮೊದಲು ಹೊರಗಡೆ ಇದ್ದವರಿಗೆ ನಾನು ಜ್ಯೂಸ್ ಕೊಡ್ತೇನೆ, ಮತ್ತೆ ನಾನು ಕುಡಿದು ಟೇಸ್ಟ್ ಹೇಳ್ತೇನೆ. ಜೀವಿತ ಕಂಪ್ಯೂಟ್ರಲ್ಲಿ ಏನೋ ಕೆಲಸ ಮಾಡ್ತಾ ಇದ್ದಾಳೆ. ಜ್ಯೂಸ್ ತಗೋ. ಮತ್ತೆ ಅವರು ಮಲಗಿದ್ದಾರೆ, ಮತ್ತೆ ಕೊಡ್ತೇನೆ. ಹೇಗುಂಟಾ?
ಸೂಪರ್.
ಸೂಪರ್ ಆಗಿದೆ. ಆಯಿತಾ ಕೆಲಸ? ಲ್ಯಾಪ್ಟಾಪ್ ಕೆಲಸ ಆಯಿತಾ? ಆಗಲಿಲ್ಲ.
ಆಗಿಲ್ಲ.
ಜಾನ್ ಹಾಗೆ ಅತ್ತೆಯವರಿಗೆ ಇವಾಗ ನಿದ್ದೆ ಬಂದಿದೆ. ಜೀವಿತ ಹಾಗೂ ಜಾನ್ ಅವರಿಗೆ ಕೊಟ್ಟೆ. ಮತ್ತು ಅತ್ತೆಯವರು ಎದ್ದ ಮೇಲೆ ಅವರಿಗೆ ಕೊಡ್ತೇನೆ. ಇವಾಗ ನಾನು ಟೇಸ್ಟ್ ನೋಡ್ತೇನೆ.
ಸೂಪರ್ ಆಗಿದೆ ಟೇಸ್ಟು. ನಾನಿದಕ್ಕೆ ವೆನಿಲಾ ಎಸೆನ್ಸ್ ಹಾಕಿದ್ದೆ, ಹಾಗೆ ಒಂಥರ ಡಿಫ್ರೆಂಟ್ ಟೇಸ್ಟ್ ಬಂದಿದೆ. ಈ ವೆನಿಲಾ ಎಸೆನ್ಸಿನ ಬದಲು ಏಲಕ್ಕಿಯನ್ನು ಹಾಕ್ಬೋದು. ನನಗೆ ಏಲಕ್ಕಿಯನ್ನು ಗುದ್ದಲಿಕ್ಕೆ ಉದಾಸೀನ ಆಯಿತು, ಹಾಗಾಗಿ ನಾನು ವೆನಿಲಾ ಎಸೆನ್ಸ್ ಹಾಕಿದೆ. ಒಂಥರ ಡಿಫ್ರೆಂಟ್ ಟೇಸ್ಟ್ ಬಂದಿದೆ, ತುಂಬ ಚೆನ್ನಾಗಿದೆ. ತುಂಬಾ ಖುಷಿಯಾಯಿತು ಚಿಕ್ಕು ಜ್ಯೂಸ್ ಕುಡಿದು. ಇನ್ನು ಒಂದು ಬೇಗನೆ ಉಪ್ಪಲ್ಲಿ ಹಾಕಿದ ಹಲಸಿನ ಸೋಳೆಯ ಒಂದು ಉಪ್ಪರಿ ಮಾಡ್ತೇನೆ. ನೋಡಿ, ಉಪ್ಪಲ್ಲಿ ಹಾಕಿದ ಹಲಸಿನ ಸೋಳೆಯ ಪದಾರ್ಥವನ್ನು ಈ ಥರ ಮಾಡಿದೆ, ಸುಕ್ಕ ಮಾಡಿದೆ. ಹಲಸಿನ ಸೋಳೆಯ ಪಲ್ಯ ಕೂಡ ರೆಡಿ ಆಯಿತು. ಇನ್ನು ನಾವು ಊಟ ಮಾಡ್ತೇವೆ. ಮತ್ತೆ ಊಟ ಮಾಡಿ ಆದಮೇಲೆ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತೇವೆ. ನನ್ನನ್ನು ಬಿಟ್ಟು ಬಂದು ಇಲ್ಲಿ ಹುಲ್ಲು ಕೊಯ್ತಾ ಇದ್ದಾರೆ. ಹೌದು, ನಾನಿಷ್ಟು ದೂರ ಬಿಸಿಲಲ್ಲಿ ನಡ್ಕೊಂಡೇ ಬಂದೆ, ಸಾಕಾಯಿತು. ಇವಾಗ ಇನ್ನು ಹುಲ್ಲು ಮಾಡಬೇಕು ಬೇಗ. ತುಂಬ ಚೆನ್ನಾಗಿರುವ ಹುಲ್ಲಿದೆ, ಇದನ್ನು ಕೊಯ್ತೇನೆ. ಸ್ವಲ್ಪ ನೆರಳು ಕೂಡ ಇದೆ. ನೋಡಿ, ಎಷ್ಟು ಹುಲ್ಲು ತೆಗೆದಾಯಿತು. ಹಾಗೆಯೇ ಎರಡು ಕಟ್ಟುಕೊಂಡು ಹೋದರು ಸ್ಕೂಟಿಯಲ್ಲಿ ಹಾಕಿ. ಹೋಗುವಾಗ ನಾನು ಹುಲ್ಲು ತೆಗಿತಾ ಇದ್ದೆ ನೋಡಿ, ಕೈಗೆ ತಾಗಿತ್ತು. ಒಂದು ಬಳ್ಳಿಗೆ ತಾಗಿ ಕತ್ತಿ ನನ್ನ ಕೈಗೇನೆ ತಾಗಿತ್ತು. ಇವಾಗ ಕಟ್ಟಲಿಕ್ಕೆ ಏನಿಲ್ಲ, ಒಂದು ಬಾಳೆ ಎಲೆಯನ್ನು ರೌಂಡ್ ಹಾಕಿ ಅದಕ್ಕೆ ಸ್ವಲ್ಪ ಹಗ್ಗವನ್ನು ಕಟ್ತಾ ಇದ್ದೇನೆ. ಇನ್ನು ಸ್ವಲ್ಪ ಹುಲ್ಲಾಗಬೇಕು, ಅಷ್ಟು ಕೈಗೆ ಕತ್ತಿ ತಾಗಿ ಆಯಿತು. ಇವತ್ತು ಗ್ಲೌಸ್ ಹಾಕಲಿಕ್ಕೆ ನೆನಪಿಲ್ಲ, ಯಾಕೆಂದರೆ ಜಾನ್ ಅವರು ಮೊದಲು ನನ್ನನ್ನು ಬಿಟ್ಟು ಬಂದರು. ನಾನು ಬೇರೆ ಕಡೆ ಹೋಗಿದ್ದೆ, ಹೋಗಿ ಬರುವಾಗ ಅವರು ನನ್ನನ್ನು ಬಿಟ್ಟು ಬಂದರು. ನಾನು ಮತ್ತೆ ನಡ್ಕೊಂಡೇ ಬಂದೆ, ಹಾಗೆ ಗ್ಲೌಸ್ ತರಲಿಕ್ಕೆ ಮರ್ತೋಯ್ತು. ಸ್ವಲ್ಪ ತಾಗಿದೆ. ಗೋಣಿಯ ಹಗ್ಗದಿಂದ ಕಟ್ಟಿದ್ದೇನೆ, ಇನ್ನು ಬೇಗನೆ ಹುಲ್ಲು ಮಾಡ್ತೇನೆ. ಜಾನ್ ಮನೆಗೆ ಹೋಗಿ ಬರುವಾಗ ಒಂದು ಗೋಣಿ ಹುಲ್ಲಾಗಬೇಕು. ಹುಲ್ಲು ಕೊಯ್ದಾಯಿತು ನೋಡಿ, ಇವಾಗ ಲಾಸ್ಟ್ ಇದು ಒಂದು ಗೋಣಿಯಲ್ಲಿ ತುಂಬಿಸ್ತಾ ಇದ್ದಾರೆ.
ಈಗ ಹಗ್ಗ ತಗೊಳ್ತಾ ಇದ್ದಾರೆ.
ಹಗ್ಗ ತಗೊಳ್ಳೋದು ಬೇಡ.
ಮತ್ತೆ ಕಟ್ಟುದು ಹೇಗೆ?
ಇವಾಗ ಕಟ್ತಾ ಇದ್ದಾರೆ.
ಕಟ್ಟಲಿಕ್ಕೆ ಬರೋದಿಲ್ವಾ ಅಂತ.
ಹುಲ್ಲಾಯಿತು, ಮನೆಗೆ ಹೋಗುದು ಇನ್ನು. ಮನೆಗೆ ಹೋಗಿ ಮತ್ತೆ ಉಳಿದ ಕೆಲಸವನ್ನೆಲ್ಲ ಮಾಡೋದು.
ಕೆಲಸ ಉಳಿಸೋದು ಯಾರು?
ಗೋಣಿಯಲ್ಲಿ ತುಂಬಿಸಿದ್ದು ಜಾಸ್ತಿ ಆಗಿದೆ, ಒಳಗೆ ಹೋಗೋದಿಲ್ಲ. ಅಬ್ಬಬ್ಬ, ಆಯಿತು. ಇನ್ನು ನಾನು ಕೂಡ ಕೂತ್ಕೊಳ್ತೇನೆ. ಇವಾಗ ನಡ್ಕೊಂಡು ಹೋಗೋದಿಲ್ಲ, ಆವಾಗ ನಡ್ಕೊಂಡು ಬಂದೆ ಅಲ್ವಾ, ಇವಾಗ ಸ್ಕೂಟಿಯಲ್ಲಿ ಹೋಗೋದು.